ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. ಇನ್ನು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವತ್ತು ನಾನು ಜಾತ್ರೆಯ ಎರಡನೇ ಭಾಗನ ಹಾಕ್ತಾ ಇದ್ದೀನಿ. ಮೊದಲಿನ ವಿಡಿಯೋ ನಾನು ಮೊದಲ ದಿನ ಯಾವ ರೀತಿ ಪೂಜೆ ಮಾಡ್ತಾರೆ ಅನ್ನೋದನ್ನು ಶೇರ್ ಮಾಡಿದ್ದೆ. ಸೊ ಇವತ್ತು ನಾವು ಅಲ್ಲೋಗಿ ನಾವು ಯಾವ ರೀತಿಯಲ್ಲಿ ಬಿಡದಿನ ಹಾಕೋತೀವಿ. ಬಿಡದಿ ಅಂದರೆ ಒಂದು ಟೆಂಟ್ ಥರ ಹಾಕೋತೀವಿ. ಸೊ ಅಲ್ಲೇ ಒಂದು ಮೂರ್ನಾಲ್ಕು ದಿನ ಇದ್ದು ಮನೆ ದೇವರ ಜಾತ್ರೆ ಮಾಡಿಕೊಂಡು ಸೊ ಸ್ವಾಮಿ ಸೇವೆ ಮಾಡಿಕೊಂಡು ಬರೋವಂಥದ್ದು. ಸೊ ಆ ರೀತಿ ನಾವು ಇದು ನನ್ನ ಎಕ್ಸ್ಪೀರಿಯನ್ಸಲ್ಲಿ ಇದು ನನಗೆ ಫಸ್ಟ್ ಟೈಮ್. ಸೊ ಹಂಗಾಗಿ ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲೇ ಮಾಡಿಕೊಂಡು ಅಲ್ಲಿ ಒಂದು ಪುಟ್ಟ ಜಾಗನ ಇಟ್ಕೊಂಡು ದೊಡ್ಡದು ಜಾಗಗಳೆಲ್ಲ ಇದೆ. ಸೊ ಅಂದರೆ ಬಿಡದಿಗಳು ಹಾಕ್ಕೊಳ್ಳೋದು, ಜನ ಬರ್ತಾರಲ್ವ, ಸೊ ಅವ್ರುಗಳು ಆ ಬಿಡದಿ ಹಾಕ್ಕೊಳ್ಳೋಕ್ಕೆ ಅಂತಲೇ ಸುಮಾರು ಜಾಗಗಳು ಖಾಲಿ ಜಾಗಗಳಿದೆ. ಸೊ ಅಲ್ಲಿ ನಾವು ಒಂದಷ್ಟು ಒಂದಷ್ಟು ಚಿಕ್ಕ ಜಾಗನ ಇಟ್ಕೊಂಡು ಈ ರೀತಿ ನಾವು ತೊಗೊಂಡೋಗಿರೋವಂಥ ಒಂದು ಟಾರ್ಪಲ್ಲೆಲ್ಲ ಏನಿತ್ತು, ಸೊ ಅದರಲ್ಲಿ ನಾವು ಟೆಂಟ್ನ ಹಾಕ್ಕೊಂಡ್ವಿ. ಸೊ ನೋಡಿ, ಇಡೀ ಮನೆಯೇ ಖಾಲಿ ಮಾಡ್ಕೊಂಡು ಬಂದಂಗಿದೆ. ಸೊ ಬೆಡ್ಶೀಟು, ಮನೆ ಪಾತ್ರೆಗಳು ಎಲ್ಲ ಕೈಗೆ ಏನೇನು ಸಿಗುತ್ತೆ ಸೊ ಅದನ್ನೆಲ್ಲ ಹಾಕ್ಕೊಂಡು ಹೊರಟಿದ್ದಾಯಿತು. ಸೊ ಪ್ಲ್ಯಾನ್ ಇದ್ದರೆ ಮೊದಲಿಂದನೇ ಫಸ್ಟಿಂದನೇ ಎಲ್ಲನೂ ಮಾಡ್ಕೋಬೋದು. ಸೊ ನೋಡ್ತಾ ಇರ್ಬೋದು ಯಾವ ರೇಂಜಿಗಿದೆ ನಾವು ಹಾಕಿರೋವಂಥ ಟೆಂಟು. ನಮಗೆ ಅದು ನೋಡಿದ್ರೆ ನಗು ಬರ್ತಾಯಿತ್ತು, ಆ ರೇಂಜಿಗೆಲ್ಲ ನಾವು ಮಾಡಿದ್ವಿ. ಸೊ ಆಮೇಲೆ ಏನಾಯಿತು ಅಂತ ಮುಂದೆ ನೀವೇ ನೋಡಿ. ಈ ರೀತಿಯೆಲ್ಲ ನಮಗೆ ಪ್ಲ್ಯಾನ್ ಇರಲಿಲ್ಲ. ಸೊ ಪ್ಲ್ಯಾನ್ ಇದ್ದಿದ್ದರೆ ನಾವು ಏನೋ ಒಂದು ಮಾಡ್ಬೋದಿತ್ತು. ಫಸ್ಟೇ ಹೋಗಿ ಏನೋ ಒಂದು ಒಳ್ಳೆ ರೀತಿಯಲ್ಲಿ ಮಾಡ್ಬೋದಿತ್ತು. ಸೊ ನಮಗೆ ಪ್ಲ್ಯಾನೇ ಇಲ್ಲದೆ ಹೋಗಿದ್ರಿಂದ ನಾವು ಏನು ಮಾಡಬೇಕು ಅಂತ ನಮ್ಮಮ್ಮ ಮತ್ತು ನಮ್ಮ ಯಜಮಾನ್ರು ಸಿಕ್ಕಾಪಟ್ಟೆ ಸಾಹಸ ಮಾಡಿದ್ದಾರೆ ಆ ಒಂದು ಟೆಂಟನ್ನ ಹಾಕೋಕ್ಕೆ. ಸೊ ಅದು ನಮಗೆ ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ. ಸೊ ನೋಡಿ, ಅದು ಫುಲ್ಲು ಕೆಳಗೆ ಬಂದ್ಬಿಟ್ಟಿದೆ ಟಾರ್ಪಲ್ಲು. ನಮಗಂತೂ ಒಂದು ಕಡೆ ನಗು ಅಂದರೆ ನಗು, ಈ ರೀತಿ ಆಗ್ ಆಗ್ತಾ ಇದೆಯಲ್ಲ, ಆಮೇಲೆ ಇನ್ನೊಂದು ಕಡೆ ಕೋಪ, ಇಷ್ಟು ಮಾಡಿದ್ರು ಆಗ್ತಾ ಇಲ್ವಲ್ಲ. ನೋಡಿ, ಆ ಮುಂದೆಗಡೆ ಇರೋರೆಲ್ಲ ಎಷ್ಟು ಚೆನ್ನಾಗಿ ಟೆಂಟೆಲ್ಲ ಹಾಕ್ಕೊಂಡಿದ್ದಾರೆ. ಸೊ ಆ ರೀತಿ ನಮ್ಗೆ ಯಾಕೆ ಬರ್ತಾ ಇಲ್ಲ ಅನ್ನೋದು <laughs> ನಮಗೆ ಫುಲ್ಲು ಕನ್ಫ್ಯೂಷನು. ಮತ್ತು ನಮ್ಮ ಯಜಮಾನ್ರಂತೂ ಫುಲ್ ತಲೆ ಕೆಡ್ಸ್ಕೊಂಬಿಟ್ಟಿದ್ರು. ಅವ್ರಿಗೆ ಏನಾದರೂ ಒಂದು ಕೆಲಸ ಮಾಡಿದ್ರೆ ಅದು ನೀಟಾಗಿರಬೇಕು, ಪರ್ಫೆಕ್ಟಾಗಿರಬೇಕು ಅಂತ.
ಸೊ ಹಂಗಾಗಿ ನೋಡಿ ಈ ರೀತಿ ಇದನ್ನೆಲ್ಲ ನಾವು ಗುಡಿಸಿ ಅಲ್ಲಿ ಸಿಕ್ಕಾಪಟ್ಟೆ ಹುಲ್ಲು ಅದೆಲ್ಲ ಬೆಳ್ಕೊಂಡಿರುತ್ತೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ನಾವೇನು ಒಂದು ಮನೆ ಮಾಡ್ತೀವಲ್ಲ, ಸೊ ಮನೇಲಿ ನಾವು ಹೇಗೆ ಮಾಡ್ತೀವೋ ಹಾಗೆ ಅಲ್ಲಿ ಹೊಸ್ಲು ಕೂಡ ಮಾಡಿದ್ವಿ. ಮಣ್ಣನ್ನೆಲ್ಲ ಮಣ್ಣಲ್ಲೇ ಒಂದು ಒಂದು ಕಡೆ ಗುಡ್ಡೆ ಮಾಡಿಬಿಟ್ಟು ಹೊಸ್ಲು ಕೂಡ ಮಾಡಿ ಈಗ ಹೊಸ್ಲುಗೆ ನಾವು ರಂಗೋಲಿನೂ ಕೂಡ ಹಾಕ್ತಾಯಿದ್ದೀವಿ. ಸೊ ನಾವು ಮನೇಲಿ ಹೇಗಿರ್ತೀವೋ ಹಾಗೆ ನಾವಿರೋ ಅಷ್ಟು ದಿನ, ಮೂರು ದಿನ ಇರ್ಬೋದು, ಒಂದು ದಿನ, ಎರಡು ದಿನ, ಎಷ್ಟೇ ದಿನ ಇದ್ರೂ ಕೂಡ ನಾವು ಮನೇಲಿ ಹೇಗಿರ್ತೀವೋ, ಹೇಗೆ ನಾವು ಪೂಜೆ ಮಾಡ್ತೀವೋ ಸೊ ಹಾಗೇ ಮಾಡ್ಕೋಬೇಕಾಗತ್ತೆ. ಹಾಗೆ ಅಮ್ಮ ಕೂಡ ರಂಗೋಲಿನ ಹಾಕ್ತಾಯಿದ್ದಾರೆ. ಸೊ ಇಷ್ಟೆಲ್ಲ ಮಾಡಿ ರೆಡಿ ಮಾಡಿದ್ವಿ. ಸೊ ಅದಾದಮೇಲೆ ನಮ್ಮ ಯಜಮಾನ್ರಿಗೆ ಯಾಕೋ ಅದು ಸರಿ ಅಂತ ಅನ್ನಿಸ್ಲೇ ಇಲ್ಲ. ನಂಗೆ ಟೆಂಟ್ ಅಂತೂ ಅವ್ರಿಗೆ ಅವ್ರಿಗೆ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಸೊ ಈ ಥರ ಆಯ್ತಲ್ಲ ಅಂತ ಅವ್ರಿಗೆ ಒಂಥರ ಬೇಜಾರಾಯಿತು. ಸೊ ಅದಾದಮೇಲೆ ಪರವಾಗಿಲ್ಲ, ಯಾವಾಗೂ ಬರಲ್ಲ ನಾವು, ಯಾವಾಗೋ ಒಂದು ಸತಿ ಬರೋದಲ್ವಾ ಅಂತ ಅಂದ್ಬಿಟ್ಟು ಅಲ್ಲೇ ಶಾಮಿಯಾನದವರಿದ್ದರು. ಸೊ ಶಾಮಿಯಾನಾಗೆ ಡೈಲಿ ಫೈವ್ ಹಂಡ್ರೆಡ್ ಅಂತ ಹೇಳಿದ್ರು. ಒಂದು ದಿನಕ್ಕೆ ಅಂದರೆ ಟ್ವೆಂಟಿ ಫೋರ್ ಅವರ್ಸು. ಸೊ ಒಂದು ದಿನಕ್ಕೆ ಫೈವ್ ಹಂಡ್ರೆಡ್ ಅಂತ ಹೇಳಿದ್ರು. ಸರಿ, ಹೋದರೆ ಹೋಗಲಿ, ಎರಡು ದಿವಸ ಇರೋದಲ್ವಾ, ಕ್ಲೀನಾಗಿ ಒಂದು ಶಾಮಿಯಾನ ಹಾಕಿಸ್ಬಿಡೋಣ ಅಂಥೇಳಿ ಇದನ್ನೆಲ್ಲ ಮತ್ತೆ ತೆಗ್ದಾಕಿ ಮತ್ತೆ ಶಾಮಿಯಾನ ಹಾಕ್ಸಿದ್ದಾಯಿತು. ಸೊ ನನಗೆ ನಗು ಅಂದರೆ ನಗು, ಅಷ್ಟೆಲ್ಲ ಕಷ್ಟಪಟ್ಟು ಮಾಡಿ ನೋಡಿ ಶಾಮಿಯಾನ ಹಾಕಿಸಿ ಮತ್ತು ಲೇಟಾಗಿಬಿಟ್ಟಿತ್ತು. ಹೋಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದು ನಾವು ಮುಡಿ ಕೊಡಬೇಕಿತ್ತು ನನ್ನ ಮಗನಿಗೆ. ಸೊ ಮುಡಿಯೆಲ್ಲ ಕೊಡಿಸ್ಕೊಂಡು ಬಂದು ಆನಂತರ ತಿಂಡಿನ ರೆಡಿ ಮಾಡ್ತಾಯಿದ್ದೀನಿ. ಸೊ ತಿಂಡಿ ನೋಡಿ ಈ ರೀತಿ ನಾವು ಏನಂದರೆ ಏನೂ ಸಾಮಾನು ತೊಗೊಂಡೋಗಿರಲಿಲ್ಲ. ಮನೇಲಿ ಏನು ನಾವು ಅಡುಗೆ ಮಾಡ್ಕೊಳಕ್ಕೆ ಇಟ್ಟಿರ್ತೀವಿ ಪುಟ್ ಪುಟಾಣಿ ಪಾತ್ರೆಗಳು, ಸೊ ಅದನ್ನಷ್ಟೇ ತೊಗೊಂಡೋಗಿದ್ದು. ನೋಡಿ ಅಲ್ಲೂ ಒಂದು ದೀಪ, ಮಣ್ಣಿನ ದೀಪನ ಹಚ್ಚಿ ಸೊ ಅಲ್ಲಿ ನಾವು ಕಡಲೆಪುರಿ ಮತ್ತು ಹೂವೆಲ್ಲ ಹಾಕಿ ಮನೇಲಿ ಯಾವ ರೀತಿ ನಾವು ಮಾಡ್ತೀವೋ ಸೊ ಅದೇ ರೀತಿ ಪೂಜೆನ ಮಾಡಿ ದೇವ್ರ ಒಡ್ಡಿ ಪೂಜೆ ಮಾಡಬೇಕು. ಸೊ ಆ ಥರ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಅವನಿಗೆ ಮುಡಿ ಕೊಟ್ಟು ಹೆಂಗೋ ಒಂದು ಪೆನ್ ಪೆಂಡಲ್ ಹಾಕ್ಸಿದ್ದು ನಂಗೆ ನಿಜವಾಗ್ಲೂ ತುಂಬಾ ನಗು ಬಂತು. ಈ ಟಾರ್ಪಲೆಲ್ಲ ತೊಗೊಂಡು, ಈ ಟಾರ್ಪಲೆಲ್ಲ ಒಂದೊಂದು ಹಂಡ್ರೆಡ್ ರುಪೀಸು ಆ ಥರದ್ದು ನಾಲ್ಕು ಟಾರ್ಪಲ್ ತಂದರು. ಸೊ ಏನು ತಂದರು ಏನು ಮಾಡಿದ್ರು ನಾವು ಹಾಕಿದ ಟೆಂಟ್ ನಮ್ಗೆ ಇಷ್ಟನೇ ಆಗಲಿಲ್ಲ. ಸೊ ಆಮೇಲೆ ಶಾಮಿಯಾನ ಹಾಕ್ಸಿದ್ದಾಯಿತು. ಸೊ ಹಾಗೆ ಈಗ ನನ್ನ ಮಗನಿಗೂ ಮುಡಿಯೆಲ್ಲ ಕೊಡಿಸ್ಕೊಂಬಂದು ತಿಂಡಿಯೆಲ್ಲ ತಿಂದು ಸ್ವಲ್ಪ ಕೂತ್ಕೊಂಡು ರೆಸ್ಟ್ ಮಾಡ್ತಾಯಿದ್ದೀವಿ. ಸೊ ಇಲ್ಲೇ ನಾವು ಎರಡು ದಿನ ಇದ್ವಿ. ಸೊ ಇದೇ ನೋಡಿ ನಮ್ಮ ಮನೆ ದೇವರು siddapaji ದೇವಸ್ಥಾನ. ಸೊ ಈ ರೀತಿ ಅಲಂಕಾರ ಮಾಡಿದರು. ಸೊ ತುಂಬ ಚೆನ್ನಾಗಿ ಜಾತ್ರೆ ಕೂಡ ಮಾಡಿದ್ರು. ಹಾಗೆ ಪ್ರತಿದಿನ ನಾವು ಒಂದು ವಾರ ಒಂದು ಐದರಿಂದ ಆರು ದಿನ ಜಾತ್ರೆನ ಮಾಡ್ತಾರೆ. ಸೊ ಆರು ದಿನ ಜಾತ್ರೆ ಮಾಡೋದ್ರಲ್ಲಿ ಪ್ರತಿದಿನ ಒಂದಿನ ಮುತ್ತಿನ ಪಲ್ಲಕ್ಕಿ ಆಗ್ಬೋದು, ಇನ್ನೊಂದು ದಿನ ತೇರಲ್ಲಿ ಸ್ವಾಮಿನ ಮೆರವಣಿಗೆ ಮಾಡೋದಾಗ್ಬೋದು. ಸೊ ಪ್ರತಿಯೊಂದು ತುಂಬ ಚೆನ್ನಾಗಿ ಮಾಡಿದ್ರು. ಇದು ನಮ್ಮ ಮನೆ ದೇವರು ಮಂಟೇಸ್ವಾಮಿಯವರು. ಸೊ ಇದನ್ನು ಮುತ್ತಿನ ಪಲ್ಲಕ್ಕಿಯಲ್ಲಿ ತಂದು ಫುಲ್ಲು ದೇವಸ್ಥಾನದ ಸುತ್ತ ಒಂದು ದೊಡ್ಡ ಜಾಗ ಇದೆ. ಸೊ ಅದ್ರ ಸುತ್ತ ಮೆರವಣಿಗೆನ ಮಾಡ್ತಾರೆ. ಸೊ ಹಾಗೆ ದೇವ್ರ ಕುಣಿತ, ಸೊ ಇದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ನಾನು ಕೆಲವೊಂದಷ್ಟು ವೀಡಿಯೋಗಳನ್ನ ಮಾಡಿಕೊಂಡೆ. ನಾನು ಜಾಸ್ತಿ ವಿಡಿಯೋ ಏನಕ್ಕೆ ಮಾಡಲಿಲ್ಲ ಅಂದರೆ ನಂದು ತುಂಬ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗಿದ್ರಿಂದ ನಾವು ಪವರ್ ಬ್ಯಾಂಕ್ ಕೂಡ ತೊಗೊಂಡೋಗಿರಲಿಲ್ಲ, ಹಾಗೆ ಮರ್ತೋಗ್ಬಿಟ್ಟಿದ್ವಿ. ಸೊ ಮತ್ತು ಅಲ್ಲಿ ಫೋನ್ ಚಾರ್ಜಿಂಗೂ ಇರಲಿಲ್ಲ, ಮತ್ತು ಚಾರ್ಜಿಂಗೆಲ್ಲ ವೇಸ್ಟ್ ಆಗುತ್ತೆ ವೀಡಿಯೋ ಮಾಡ್ತಾ ನಿಂತರೆ, ಚಾರ್ಜು ಇರಲ್ಲ, ಬ್ಯಾಟ್ರಿ ಬ್ಯಾಕಪ್ ಇರಲ್ಲ ಅಂತೇಳಿ ನಾವು ಸ್ವಲ್ಪ ಸ್ವಲ್ಪ ನಮಗೆ ಎಷ್ಟಾಗುತ್ತೋ ಸೊ ಅಷ್ಟಷ್ಟು ಒಂದೊಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದಾಯಿತು. ಸೊ ಫಸ್ಟ್ ಡೇ ನಮಗೆ ಚಂದ್ರಮಂಡಲ ಸೇವೆ ಇರುತ್ತೆ. ಸೊ ಇದು ಸೆಕೆಂಡ್ ಡೇ ಇದು. ಸೊ ಸೆಕೆಂಡ್ ಡೇಲಿ ಈ ರೀತಿ ಒಂದು ಉತ್ಸವ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಪ್ರತಿದಿನ ಇದು ಸೆಕೆಂಡ್ ಡೇ. ಮತ್ತು ಮೂರನೇ ದಿನಕ್ಕೆ ಕಂಡಾಯಗಳನ್ನ ತೊಳೆಯೋದಾಗ್ಬೋದು, ಮತ್ತು ಅಲ್ಲಿ ಒಂದು basava ಕೂಡ ಇದೆ. ಸೊ ಬಸವನ ಅಲಂಕಾರ ಮಾಡೋದಾಗ್ಬೋದು, ಎಲ್ಲನೂ ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ ನಮಗೆ ನಾವು ದೇವ್ರನ್ನ ಅಂದರೆ ಆ ಟೈಮಿಗೆ ನಾವು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಸಣ್ಣ ಪುಟ್ಟದೊಂದು ವೀಡಿಯೋನ ಮಾಡಿದ್ದೀವಿ. ಹಾಗೆ ನಮಗೆ ಏನೇ ಒಳ್ಳೆಯದಾಗಬೇಕಾದ್ರೂ ಏನೇ ಆಗಬೇಕಾದ್ರೂ ನಾವು ಬಸವನ ಮುಂದೆ ಮಲ್ಕೊಂಡ್ರೆ ಆ basava ಸೊ ನಮಗೆ ಒಳ್ಳೇದಾಯಿತು ಅಂದರೆ ಬಲಗಾಲಿಟ್ಟು ಮುಂದೆ ಹೋಗ್ತಾರೆ, ಎಡಗಾಲಿಟ್ಟರೆ ಅದು ಆಗಲ್ಲ. ಸೊ ಈ ರೀತಿ ಕೆಲವೊಂದು ನಂಬಿಕೆಗಳೆಲ್ಲ ಇದೆ. ಸೊ ನಾವು ಕೂಡ ಮಲ್ಕೊಂಡಿದ್ವಿ, ನಮಗೂ ಕೂಡ ಬಲಗಾಲಿಟ್ಕೊಂಡು ಮುಂದೆ ಹೋಯಿತು. ಸೊ ಏನೋ ಗೊತ್ತಿಲ್ಲ, ಸಡನ್ ಸಡನ್ನಾಗಿ ಈ ರೀತಿ ಪ್ಲ್ಯಾನ್ ಆಗಿದ್ದು. ನಾವು ನಾರ್ಮಲಾಗಿ ಪ್ರತಿ ವರ್ಷ ಏನು ಮಾಡೋದು ಅಂದರೆ ಮೂರನೇ ದಿನ ಮುಡಿ ಸೇವೆ ಅಂತ ಬರುತ್ತೆ. ಸೊ ಜಾತ್ರೆ ಶುರುವಾಗಿ ಮೂರನೇ ದಿನಕ್ಕೆ ಮುಡಿ ಸೇವೆ ಅಂತ ಬರುತ್ತೆ. ಸೊ ನಾವು ಮುಡಿ ಸೇವೆ ದಿನ ಹೋಗಿ ಯಜಮಾನ್ರು ನನ್ನ ಮಗ ಇಬ್ಬರು ಮುಡಿ ಕೊಟ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ದೇವ್ರಿಗೆ ಪೂಜೆ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಬಂದ್ಬಿಡ್ತಾಯಿದ್ವಿ. ನಾವಲ್ಲಿ ಸ್ಟೇ ಮಾಡ್ತಿರ್ಲಿಲ್ಲ. ಸೊ ಏನೋ ಗೊತ್ತಿಲ್ಲ, ಈ ವರ್ಷ ಸಡನ್ ಸಡನ್ನಾಗಿ ಪ್ಲ್ಯಾನ್ ಆಯಿತು. ನಮ್ಮ ಮನೆಯವರು ಇಲ್ಲ ಹೋಗೋಣ ನಡಿ ಹೋಗೋಣ ನಡಿ ಅಂತೇಳಿ ತುಂಬ ಫೋರ್ಸ್ ಮಾಡಿ ನನಗೆ.
ಏನೂ ರೆಡಿ ಮಾಡ್ಕೊಂಡಿಲ್ಲ, ಏನೂ ಇಲ್ಲ, ನಾನು ಏನು ಮಾಡಲಿ ಅನ್ನೋದು ನನಗೆ ಟೆನ್ಷನ್ನು. ಸೊ ಹಂಗಾಗಿ ಅವರು ಇಲ್ಲ, ಏನು ಮನೇಲಿ ಏನಿದೆ ಸೊ ಅದನ್ನು ತೆಗೆದು ತೆಗೆದುಕೊಂಡು ಗಾಡಿಗೆ ಹಾಕ್ಕೊಂಡು ಹೋಗ್ತಾರಣ ನಡಿ ಅಂಥೇಳಿ. ಸೊ ಸಡನ್ ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು. ನಿಜವಾಗ್ಲೂ ಎಲ್ಲರೂ ಕೂಡ ನಮಗೆ ನಮ್ಗೆ ಹೇಳಿಲ್ಲ ನಮ್ಗೆ ಹೇಳಿಲ್ಲ ಅಂತ ತುಂಬ ಜನ ನಮ್ಮ ನಮ್ಮ ಮಾವಂದಿರು ಮತ್ತು ನಮಗೆ ಗೊತ್ತಿರೋರು ಅಲ್ಲಿ ತುಂಬ ಜನ ಬರ್ತಾರೆ. ಸೊ ಎಲ್ಲರೂ ನಮ್ಮ ಒಂದು ವಿಶ್ವಕರ್ಮದವರೇ ಇರೋದ್ರಿಂದ ಪರಿಚಯ ಇರೋರು ತುಂಬ ಜನ ಬಂದು ಈ ರೀತಿ ಟೆಂಟ್ಗಳು ಹಾಕ್ಕೊಂಡು ಇರ್ತಾರೆ. ಸೊ ಅವರೆಲ್ಲ ನಮ್ಗೆ ಹೇಳಿಲ್ಲ ನಮ್ಗೆ ಹೇಳಿಲ್ಲ ಅಂತ ಅಂದ್ಕೊಂಡಿದ್ರು. ಬಟ್ ನಮಗೆ ಗೊತ್ತಿರಲಿಲ್ಲ, ದೇವರ ದಯೆ. ಸೊ ಅಲ್ಲಿ ಬಂದು ನಾವು ಎರಡು ದಿನ ಇದ್ದು ಸ್ವಾಮಿ ಸೇವೆ ಮಾಡಬೇಕು ಅಂತ ಇತ್ತು. ಸೊ ಮಾಡಿದ್ವಿ. ಸೊ ಅದು ಒಂದು ನಮಗೆ ತುಂಬಾ ಖುಷಿ ಇದೆ. ಸೊ ಯಾವ ಯಾವ ಕಾರಣನೂ ಇಲ್ಲದೆ ಯಾವ ಕೆಲಸನೂ ಆಗೋದಿಲ್ಲ. ಸೊ ಏನೋ ಒಂದು ಕಾರಣ ಇಟ್ಕೊಂಡೇ ಮಾಡ್ತಾರೆ. ಸೊ ಇದು ನೋಡ್ಬೋದು, ನೆಕ್ಸ್ಟ್ ಡೇ ಮೂರನೇ ದಿನದ ವಿಡಿಯೋ ಇದು. ಎಲ್ಲ ಈ ರೀತಿ ಹೊಸದಾಗಿ ನಮ್ಮ ಕಡೆ ಗುಡ್ಡಪ್ಪನ ಬಿಡಿಸ್ತಾರೆ. ಗಂಡು ಮಕ್ಕಳಿಗೆ ಮನೆಯಲ್ಲಿ ಇರುವಂಥ ಹಿರಿ ಮಗ ಏನಿದ್ದಾರೆ ಸೊ ಅವರಿಗೆ ಗುಡ್ಡಪ್ಪನ ಬಿಡಿಸ್ತಾರೆ. ಸೊ ಆ ಒಂದು ಜಾತ್ರೆಯಲ್ಲಿ ಇದು ಒಂದು ಪದ್ಧತಿ ಅಂತಲೂ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ಈಗ basavana ದಾಟಿಸ್ಕೊತಾ ಇದ್ದಾರೆ ಜನ ಎಲ್ಲ. ಇದೆಲ್ಲ ಯಜಮಾನ್ರು ಮಾಡಿರುವಂಥ ವಿಡಿಯೋ. ಸೊ ನಾವು ಸ್ವಲ್ಪ ಬ್ಯುಸಿ ಇದ್ವಿ ಅಂತೇಳಿ ಅವರು ಕೆಲವೊಂದಷ್ಟು ಅವ್ರಿಗೆ ಎಷ್ಟಾಗುತ್ತೋ ಸೊ ಅಷ್ಟು ಎಲ್ಲೆಲ್ಲಿ ಕ್ಯಾಪ್ಚರ್ ಮಾಡಬೇಕೋ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿ ಬಂದಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಕಂಡಾಯಗಳನ್ನು ಕಂಡಾಯಗಳನ್ನು ತಗೊಂಡು ಬಂದು ಇಡೀ ಅಂದರೆ ಅಲ್ಲಿ ದೇವಸ್ಥಾನ ಸುತ್ತಮುತ್ತ ಏನು ಜಾಗಗಳಿದೆ ಸೊ ಅಲ್ಲಿ ಎಲ್ಲ ಮೆರವಣಿಗೆನ ಮಾಡ್ತಾರೆ. ಪ್ರತಿದಿನ ಹೂವಿನ ಅಲಂಕಾರ ಹೊಸ ಹೊಸದಾಗಿ ಹೂವಿನ ಅಲಂಕಾರ ಮಾಡ್ತಾರೆ. ಕಂಡಾಯಕ್ಕೆ ಮತ್ತು ಬಸವನಿಗೂ ಕೂಡ ಹೂವಿನ ಅಲಂಕಾರ ಮಾಡಿ ಪ್ರತಿದಿನ ಮೆರವಣಿಗೆನ ಮಾಡಿಸ್ತಾರೆ. ಸೊ ನಾವು ಯಾವಾಗ ದಾಟಿಸ್ಕೋಬೇಕು ಅನ್ನೋದಿರುತ್ತೋ ಸೊ ಆವಾಗ ನೀವು ಮಲ್ಕೊಂಡು ಈ ರೀತಿ ದಾಟಿಸ್ಕೋಬೋದು. ಏನೋ ಒಂದು ಅದು ನಂಬಿಕೆ, ಇವಾಗಿಂದ ಅಲ್ಲ, ತುಂಬ ಹಳೆ ತುಂಬ ಹಳೇ ಕಾಲದ ಕಾಲದಿಂದನೂ ಅಂದರೆ ಒಂದು ನಂಬಿಕೆ ಇದು, basavana ದಾಟಿಸ್ಕೋಬೇಕು ಅನ್ನೋದು. ಸೊ ಅದಾದಮೇಲೆ ಅವತ್ತು ನೈಟೇ ನಾ ಹೇಳಿದ್ನಲ್ವ, ಸೊ ಪ್ರತಿದಿನ ಒಂದೊಂದು ಪಲ್ಲಕ್ಕಿಯಲ್ಲಿ ದೇವರನ್ನ ಮೆರವಣಿಗೆನ ತರ್ತಾರೆ. ಸೊ ಅದು ಒಂದು ವಿಡಿಯೋನ ತಗೊಂಡೆ. ಸೊ ನೋಡ್ತಾ ಇರ್ಬೋದು, siddapaji ಆಗ್ಬೋದು, ಮಂಟೇಸ್ವಾಮಿ ಆಗ್ಬೋದು, ಎರಡು ದೇವರನ್ನು ಪ್ರತಿದಿನ ಈ ರೀತಿ ಮೆರವಣಿಗೆನ ಮಾಡ್ತಾರೆ. ಹಾಗೆ ನೋಡಿ, ಇದು ಅಷ್ಟೇ, ನಾನಿಲ್ಲಿ ಫ್ರಂಟಿಂದ ತೆಗ್ದಿದ್ದೀನಿ. ತುಂಬ ಕತ್ತಲೆ ಆಗಿರೋದ್ರಿಂದ ಜಾಸ್ತಿ ಅಲ್ಲಿ ಲೈಟ್ ಬೆಳಕು ಕೂಡ ಜಾಸ್ತಿ ಇರೋದ್ರಿಂದ ದೇವ್ರ ಫೋಮು ಫೇಸ್ ಎಲ್ಲ ಕಾಣಿಸ್ತಾ ಇಲ್ಲ. ಸೊ ಈ ರೀತಿ ಅಲಂಕಾರ ಮಾಡಿ ಸುತ್ತನೂ ಆ ದೇವಸ್ಥಾನದ ಸುತ್ತ ಏನು ಜಾಗ ಇದೆ, ಸೊ ಅಲ್ಲೆಲ್ಲ ಮೆರವಣಿಗೆನ ಮಾಡಿ ತೊಗೊಂಡು ಬರ್ತಾರೆ. ಸೊ ಹಾಗೆ ಇನ್ನೊಂದು ಹೊಸ ಮಠ ಅಂತ, ಹಳೆ ಮಠ ಅಂತ ಇದೆ. ಸೊ ನಮ್ಮದು ಹೊಸ ಮಠ, ಹಳೆ ಮಠ ಅಂತ ಇದೆ. ಸೊ ಅಲ್ಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು ದೇವರು. ಮನೆಯವರೇ ಮಾಡಿರೋದು ಈ ಒಂದು ಅಲಂಕಾರನ, ತುಂಬಾ ಚೆನ್ನಾಗಿತ್ತು. ಸೊ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಸೊ ಹಾಗೆ ಸ್ನೇಹಿತರೆ, ಈ ಒಂದು ಜಾತ್ರೆ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.